ಭಾಳ ದಿನ ಆಯ್ತು ಮನಿ ಕಟ್ಟಿ, ಬಣ್ಣ ಓಡಿಸ್ಬೇಕು, ಪ್ಲಾಸ್ಟರ್ ಅಂತ ಆಗ್ಯದ. ದೋಸ ದೋಸೆ. ಹಾ, ಆಯ್ತಾಯ್ತು ತೋರಿ, ಹೇಳ್ತೀನಿ. ಹಾ, ಬರ್ರಿ ಬರ್ರಿ, ಬಣ್ಣ ತೊಗೊಂಡು ಬರ್ರಿ. ಏಕಿನ ಪಟ ಪಟ ಇದು ಮಾಡ, ಏನದ ದವಂತಿ ಮುಸ್ಕೋ, ಈಗ ಬಣ್ಣ ಹೊಡೆಯ ಬರ್ತಾರಂತ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಓ ರೀ. ಆಯ್ತು ಆಯ್ತು ರೀ, ಜಲ್ದಿ ಬರ್ರಿ.
ಸೊ ಇವ್ರೊಬ್ರು ಬಂದ್ರ ಕೆಲಸ ಕೆಡ್ತೀವತ್ತ.
ಏನಪ್ಪ, 2 ದಿನ ಆಯ್ತು ಗೌಡನ ಮನೆಗೆ ಹೋಗಿಲ್ಲ. ಏನೋ ಗೌಡ ಕೆಲಸ ಏನ್ ಹೇಳ್ತಾನೋ ಏನ್ ಬಿಡ್ತಾನೋ ಗೊತ್ತಿಲ್ಲ.
ಹೌದಪ್ಪ, ನಡಿ ಹೋಗಮ್.
ನಮಸ್ಕಾರ ಗೌಡ್ರ.
ಹಾ, ನಮಸ್ಕಾರಪ್ಪ. ಎಲ್ಲಿಗೆ ಹೋದ್ರಿ? 2 ದಿನ ಆಯ್ತು ಬಂದೇ ಅಲ್ಲಲ್ಲ.
ಗೌಡ್ರ, ಸ್ವಲ್ಪ ಕೆಲಸ ಆಯ್ತು ಹೋಗಿದ್ದೀವ್ರಿ.
ಹೌದಾ?
ಒಂದ್ ಸ್ವಲ್ಪ ಮಾತಾಡೋದಿತ್ರಿ ನಿಮ್ ಗುಡಾಗ.
ಏನಿತ್ತು ಅಂತ ಮಾತಾಡೋದು ನನ್ನ ಸಂಗಟ?
ಸ್ವಲ್ಪ ಪರ್ಸನಲ್ ಆದ್ರಿ.
ಅಂತದೇನದು ಪರ್ಸನಲ್ ಇತ್ತು ಅಂತ ಪರ್ಸನಲ್?
ಸ್ವಲ್ಪ ಒಂದ್ ಸ್ವಲ್ಪ ರೊಕ್ಕ ಬೇಕಾಯ್ತ್ರಿ ನಾಳೆಗೆ.
ಯಾಕೋ?
ನಮ್ಮ ಹುಡುಗಿಗೆ ಒಂದ್ ಸ್ವಲ್ಪ ಚೈನಾ ಕೊಡಿಸ್ನ ಅಂತ ಹೇಳಿದ್ದೆ ರೀ.
ನಿನ್ನೂ ಹುಡುಗ?
ಹ್ಞೂ ರೀ.
ಏನೋ ಒಂದ್ ಕಪ್ ಚಾ ಕೊಡ್ಸಲ್ಲ ನಿಮ್ ಹುಡುಗಿಗಾದ್ರೆ ಚೈನ್ ಕೊಡ್ತೀನಿ ಅಂತ ಹೇಳ್ತಿದಿ.
ಸುಮ್ ಕೊಡಲ್ಲ.
ಇದೇನೋ ಪಟ ಪಟ ಮಣ್ಣದ ಎತ್ತಕ್ರಿ, ನಾ ಈಗ ಬಂದ್ ಕೊಡ್ತೀನಿ.
ಕೆಲಸ ಆಯ್ತು ಹಂಗಾರ. ಹಂಗಾರ ಆಯ್ತಪ್ಪ, ನಾಳೆ ಹುಡುಗಿ ಕೊಡಿಸ್ತೀನಿ ಸ್ವಲ್ಪ ರೊಕ್ಕ ಕೊಡ್ತಾನೆ.
ಆಯ್ತು ಆಯ್ತು, ಕೊಡ್ಸಂ ಬಾ ಚೈನ.
ಹಂಗೋ ಭಾಳ ದಿನ ನೋವು ನಮ್ದು.
ಏ ಗೌಡ್ರ ಬಲ್ಲಿ ಹೋಗ್ ಬರ್ರಿ ಅಣ್ಣ, ಗಣಪತಿ ಪಟ್ಟಿ ಎತ್ಕೊಂಬರಮ್ರಿ.
ಏ ಅವ್ರೇನ್ ಕೊಡ್ತಾರ ಜಿಪ್ ಗೌಡ್ರು, ಮತ್ ಬೇರೆ ಕಡೆಗೆ ಹೋಗ್ ಬರ್ರಿ.
ಏ, ಅವನು 100 ರೂಪಾಯಿ ಕೊಡಲ್ಲ, ಅವನ್ ಬೆಳಕ್ ಹೋಗಿ ಏನ್ ಮಾಡ್ತಿರೋ?
ಏ ಕೊಡ್ತಾನ ಸಾವ್ಕಾರ, 3-4 ಸಾವಿರ ರೂಪಾಯಿ ಕೊಡ್ಬೋದು, ಕೊಟ್ರು ಕೇಳಂಬಾ.
ಏ ಅವೇನ್ ಕೊಡ್ತಾನ ಜಿಬ್ಬ, 1000 ರೂಪಾಯಿನ ಕೊಡ್ತಾನ ಇಲ್ಲ.
ಏ ಕೇಳಂಬರ್ರಿ, ಕೇಳಂಬರ್ರಿ.
ಕೇಳಂ ಬರ್ರಿ, ಆಯ್ತು ಒಂದ್ ಮಾತು ಕೇಳಂ ಬರ್ರಿ, ಪಟ್ಟಿ ಕೇಳಂ ಬರ್ರಿ, ನೋಡಂ ಬರ್ರಿ.
ನಡ್ರಿ ನೋಡಮ್ ಯಾಕ.
ಗೌಡ್ರ, ಹೆಚ್ಚಳಂದ್ರಿ.
ಹಾ, ನನ್ ತಲೆ ಮೆಚ್ಚಲ್ಲ ಐತೆ, ತಲೆ ಅಲ್ಲಿ ಹೊರಗೆ ಹಚ್ಚಲ್ಲ. ಇಂಥ ಗಂಟು ಭೂತ ಅಂತೀನಿ ನಮಗ.
ಗೌಡ್ರೆ ಗೌಡ್ರೆ
ಗೌಡ್ರ
ಯಾರಪ್ಪ?
ಗೌಡ್ರಲ್ಲ
ಗೌಡ್ರ ಮನ್ಯಾಗ ಯಾರಪ್ಪ?
ಸರಿ.
ಸ್ವಲ್ಪ ಕರ್ರಿ.
ಕರ್ದ್ ಬರ್ತೀನಿಂದ್ರಿ ಇಲ್ಲೇ.
ಏನೋ ಅಣ್ಣ, ನಮ್ಮ ಮರದಿನ ಇಲ್ಲ ಇಲ್ಲಿ ಬಂದ್ರಿ.
ಮತ್ತೆ ಎಂತ ಮನಿಗೆ ಬಂದಿ ಜಿಬ್ ಗೌಡ್ರ ಮನಿಗೆ ಮೊದಲೇ.
ಗೌಡ್ರ, ನಿಮ್ ಹುಡ್ಕಂಡ್ ಯಾರ ಬಂದಾರ್ರಿ?
ಹಾ, ಒಳ ಬಿಡೋರಿಗೆ.
ಬರ್ರಿ ಗೌಡ್ರ, ಕರೀತಾರ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಗೌಡ್ರಪ್ಪ. ಎಲ್ರು ಎಲ್ಲಿ ಹೊಂಟ್ರಪ್ಪ?
ಏನಿಲ್ರಿ ಗೌಡ್ರ,
ಮತ್ತೆ ಯಾಕೆ ಬಂದ್ರಿ ಹೋರಲ್ಲ?
ಏ ಯಾಕಂತಾರಲ್ಲ ಗೌಡ್ರು?
ಹೇಳಿದಿಲ್ಲ ನೀ ಜಿಬ್ದಾನಂತ.
ಹೌದು.
ಗೌಡ್ರ, ಈ ವರ್ಷ ಗಣಪತಿ ಕುಡ್ಸ್ಬೇಕಂತ ಮಾಡೀವ್ರಿ.
ಬೇಡ ಬಿಡು, ಈ ವರ್ಷ ನಿಂತ್ಕೊಂಡಾರಲ್ಲಕ್ಕ ಗಣಪತಿ. ಏಕಿನ ಜ್ಯೂಸ್ ತೊಂಬ.
ಬ್ಯಾಡ ಬಿಡ್ರಿ, ಜ್ಯೂಸ್ ಗೀಸ್ ಏನ್ ಬ್ಯಾಡ ಬಿಡ್ರಿ ಗೌಡ್ರೆ.
ನಿಮ್ಗಲ್ಲ ಜ್ಯೂಸ, ನನಗದ.
ಏನ್ ನೋಡ, ಏನ್ ಜಿಬ್ಬ ನಮಗೆಂತ ಮಾಡಿದಲ್ಲ ಜ್ಯೂಸ್.
ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಅರ್ತಕಂತ ನಿಂತಿರ್ತೀರಿ, ಬರ್ರಿ ಕೂತ್ ಮಾತಾಡಮ್.
ಏ ಬಿದ್ಯಾ? ಏ ಬಾ ಬಾ, ನೀನೇ ಕುಂದ್ರ ಬಾ, ಬಾರೋ ಬಾ ನೀ.
ಬಾರ ಅವನಿಲ್ಲ.
ಏನೇ ಪ್ಲಾನ್ ಮಾಡ್ಕೊಂಡ್ರಪ್ಪ ಗಣಪತಿ ಹಬ್ಬಕ್ಕ?
ಈ ವರ್ಷ ಗಣಪತಿ ತಂದು ದೊಡ್ಡ ಗಣಪತಿ ಕೂಡಿಸಿ ಡಿಜೆ ಪಾಜೆ ತರ್ಸಿ ಗ್ರ್ಯಾಂಡ್ ಆಗಿ ಮಾಡ್ಬೇಕಂತ ಮಾಡೀವ್ರಿ.
ನಮ್ ಸುತ್ತಮುತ್ತ ಹಳ್ಳ್ಯಾಗೆ ಯಾರು ತಂದಿಲ್ರಿ ಅಂತ ಡಿಜೆ ವರ್ಷ ತರಸ್ರಿ.
ಊಟಕ್ಕೆ ಏನೇ ಮಾಡ್ರಿ ಮಾಡಿಸ್ಬೇಕಂತ ಎಲ್ಲ ಭಕ್ತರಿಗೆ?
ಅನ್ನ ಸಾರು ಮಾಡ್ಸ್ಬೇಕಂದಿವ್ರಿ.
ಇದೆಲ್ಲ ಬೇಡ, ಒಂದ್ ಲಿಸ್ಟ್ ಅದ ಬರ್ರಿ, ಹೇಳ್ತೀನಿ ಬರ್ರಿ. ನೀವು ಹೊಸ ಮಂದಿ ಈ ಕಡೆ ಬರ್ರಿ. ಏನಾರ ಒಂಥರ ಡಿಫ್ರೆಂಟ್ ಮಾಡ್ಸ್ರಿ ಅಡಿಗೆ, ಅದ್ರಾಗೂ ವೆರೈಟಿ ವೆರೈಟಿ ಅವ ಈಗೆಲ್ಲ. ಡಿಫ್ರೆಂಟ್ ಮಾಡ್ಸ್ರಿ ಅಡಿಗೆ, ಬಂದ್ ಭಕ್ತರಿಗೆಲ್ಲ ಸೆಳಿಬೇಕು ನಮ್ ಗಣಪತಿ ಹೆಂಗ ಅಂತ.
ಏನೇ ಮಾಡಿಸ್ಬೇಕ್ರಿ?
ಈ ವರ್ಷ ನೋಡ್ರಿ, ಗುಲಾಬ್ ಜಾಮೂನ್ ಮಾಡಿಸ್ರಿ, ಕಾಜು ಕುರ್ಮಾ, ಹೋಳಿಗೆ, ತುಪ್ಪ, ಅನ್ನ, ಸಾಂಬಾರ್ ಮಾಡಿಸ್ರಿ.
ಇದೇನ್ ಲಗ್ನ ಅದನ್ರಿ ಗೌಡ್ರೆ?
ಎಲ್ಲ ಮಾಡಿಸ್ರಿ, ಏನಾಗ್ತದ? ಆಯ್ತಾಯ್ತು, ಮಾಡ್ಸೋರಿ ಮಾಡ್ಸೋರಿ.
ಏ ಗೌಡ್ರೆ,
ಹಾ, ಹತ್ತಿ ಕೇಳ್ಬೇಕಿಲ್ಲ. ಬರ್ಕೋರ್ಲಿ, 11 ರೂಪಾಯಿ ಬರ್ಕೋರಿ, ಏನಾರು ಮಾಡ್ರಿ.
ಗೌಡ್ರೆ, ಇದ್ರಾಗ ಅನ್ನ, ಸಾರು, ಹುಳಿ, ತುಪ್ಪ, ಗುಲಾಬ್ ಜಾಮೂನು ಎಲ್ಲಾ ಮಾಡ್ಸಮ್ರಿ.
ಹಾ,
ಸಾಕ್ರಿ ಏನ್ ಇನ್ನ ಮಾಡ್ಸಮ್ರಿ?
ಸಾಕು, ಇಟ್ಟ ಸಾಕು, ಮಾಡತ್ ನಾ ಮಾಡೋದು ಇದ್ದ ಸಾಕು. ಉಳಿದು ಏನೋ ರೊಕ್ಕ ಮತ್ತೆ ತಂದ್ಕೊಡ್ರಿ ನಮ್ಗ.
ನೀವು ಅಂದಾಗೆ ಐತಲ್ಲ ಅಣ್ಣ, ಎರಡು ಜಿಬ್ಬ.
ನಾನು ಹೇಳಿ ನಿಲ್ ಮೊದಲೇ ಎಂತ ಗೌಡ ಅಂತ ಕೇಳ್ಬೇಕಂದ್ರಿ.
ನನಗ್ ಗೊತ್ತು, ಅವ ಹೇಳ್ದಂಗೆ ಮಾಡ್ತಾನ ಅವ, ಗೊತ್ತಿಲ್ಲ ನಮ್ಗೆ. ಬರ್ರಿ ಒಂದ್ ಬರ್ರಿ.
ಇಲ್ಲ, ನಾ ಕೊಡ್ತಾನಂತ ಮಾಡಿದ್ನಿ ಏಟನ
ಯಾರು ಕೊಡ್ತಾರ ಅಣ್ಣ ಇಂತ ಗೌಡ್ರು ಕೊಡ್ತಾರ ಅಣ್ಣ ಅವ್ರ.
ಬರ್ರಿ ಬರ್ರಿ ಬರ್ರಿ, ಹೋಗ್ ಬರ್ರಿ.
ಬರ್ರಿ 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 ನಡ್ರಿ.
ಓಯ್, ಏನ
ಹೆಂಗ ನಾವು ನಮ್ ಗೌಡ.
ನೋಡಿಲ್ಲ ನಿಮ್ ಗೌಡನ?